Sir, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಸೆಕೆಂಡ್. ನಮಸ್ಕಾರ. ನೋಡಿ, ನಮ್ಮ B B M P marshals ಎಷ್ಟು ಆಕ್ಟಿವ್ ಇದ್ದಾರೆ ಅಂತಂದ್ರೆ, ಕಸ ಇವತ್ತೇನಾದ್ರೂ ಬೆಂಗಳೂರಲ್ಲಿ ಕಾಣಿಸ್ತಾ ಇಲ್ಲ ಅಂತಂದ್ರೆ it is because ಏನೋ ಮಾರ್ಷಲ್ಸ್ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಯಾರೋ ಕಸ ಹಾಕ್ತಾ ಇದ್ದಾರನ್ನ ನಮ್ಮ B B M P marshals ಹಿಡಿದಿದ್ದಾರೆ. ರಿಯಲಿ we thank you, ನಿಮ್ಗೆ thanks. ನಮಗೆ ಬೆಂಗಳೂರನ್ನ ಸರ್ ಇದೇನು ಅಂತ ಹೇಳ್ಬೋದಾ?
Sir, mission
Sir,
mission ಪೆನಾಲ್ಟಿಗೆ ನೋಡಿ, ಇದು ಏನೋ ಫೈನ್ಸ್ ಕೂಡ ಡಿಜಿಟಲೀಕರಣ ಮಾಡಿದ್ದಾರೆ.
penalty mission.
ಅವರು ಕ್ಯಾಶ್ ಗೀಶ್ ತಗೊಳಲ್ಲ, ಕ್ಯಾಶ್ ಏನು ತಗೊಳೋದಿಲ್ಲ.
ಇನ್ನೂ ಇಲ್ಲ ಸರ್, ಏನಾಗಿದೆ ಕ್ಯಾಶ್ ಆನ್ಲೈನ್ ಆನ್ಲೈನ್
ಇಲ್ಲ. ಹಾಂ, ಓಕೆ ಓಕೆ. ಹಾಂ, ನೋಡಿ, ಇಲ್ಲಿ ಯಾರೋ ಒಬ್ರು ಕಸ ಹಾಕ್ತಾ ಇದ್ರಂತೆ. I think ಏನೋ ಈ ಆಟೋದವರು ಹಿಡಿದು ಪೆನಾಲ್ಟಿ ಹಾಕ್ತಾ ಇದಾರೆ. ದಯಮಾಡಿ ಮೀನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? What what want to tell? ಏನ್ ಮೈ ಸಾರ್ವಜನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಅವರು
ನೀಟಿರ್ಬೇಕು,
ಹಾ ಹಾ
ನಮ್ಮ ಸ್ವಚ್ಛ ಆಗ್ಬೇಕು ಸರ್. ನಮ್ಮ ಇಂಡಿಯಾ ನೀಟಾಗಿರ್ಬೇಕಂತ ಹೇಳ್ಬಿಟ್ಟು ನಾವು ಬಯಸ್ತೀವಿ.
ಹಾ ಹಾ
ಪೆನಾಲ್ಟಿಕ್ಕಿಂತ ಪೆನಾಲ್ಟಿ ಹಾಕೋಕ್ಕಿಂತ ಅವರು ತಿಳ್ಕೊಬೇಕು ಸರ್. ಅವರು ನಮ್ಮ ಬೆಂಗಳೂರು ಸ್ವಚ್ಛತೆನ ಅವರು ಸ್ವಲ್ಪ ತಿಳ್ಕೊಂಡ್ರೆ
ಓಕೆ ಓಕೆ ಹಾ, ಇದು ನಮ್ಮ ಬೆಂಗಳೂರು ಅಂತ ಫೀಲ್ ಆಗ್ಬೇಕು ನಿಮ್ಗೆ.
ಎಲ್ಲಿ ಆಗ್ಬೇಕು ಅವ್ರಿಗೆ, ಅವ್ರು ತಿಳ್ಕೊಬೇಕು.
ನಮ್ದು ಅಂತ ಹೇಳ್ಬಿಟ್ಟು ಇದಾಗ್ಬೇಕು ಸರ್.
ಹಾ ಹಾ
ಕಸ ಎಲ್ಲ ಗಾಡಿಗೆ ಹಾಕ್ಬೇಕು,
ನಮ್ದು ಅಂತ ಹೇಳಿ
ಹಾ ಹಾ
ಅವರು ತಿಳ್ಕೊಬೇಕು ಸರ್. ನಾವು ಪೆನಾಲ್ಟಿ ಹಾಕೋದೇನಂದ್ರೆ ಅವರು ಅವೇರ್ನೆಸ್ ಅವರಿಗೆ.
ಸ್ವಲ್ಪ ಒಂದ್ ನಿಮಿಷ, ಒಂದ್ಸಲ ಏನೋ ಮಾಡ್ತಿದ್ದೀವಿ. ಆ ಏನೇ ನೋಡಿ, ಬೆಂಗಳೂರಲ್ಲಿ ನೀವು ಕಸ ಬಿಸ ಬರೀ ನಿಮ್ ಗಾಡಿ ಹಿಡಿಯೋದಲ್ಲ, ನಿಮ್ಮ ಕಸ ಹಿಡಿಲಿಕ್ಕೂ ಕೂಡ ಇಲ್ಲಿ ಫೋರ್ಸ್ ಇದೆ ಬಿ ಬಿ ಎಂ ಪಿ ಅವರು. ಎಷ್ಟು ಜನ ಇದ್ದೀರಾ ಸರ್? ಎಷ್ಟು ಜನ ಇದ್ದೀರಾ?
ನಾವು ಇಬ್ಬರು ಸರ್, ಮಲ್ಲಿಕಾರ್ಜುನ್ ಮಾರ್ಷಲ್. ಹಾಂ
ಅಲ್ಲ ಅಲ್ಲ, I mean entire B B M B B M P limits ಅಲ್ಲಿ ಒಂದು ಒಂದ್ ಎರಡ್ ಸಾವಿರ ಜನ ಇದ್ದೀರಾ?
ಹಾಂ
ವಾರ್ಡ್ಗೊಬ್ಬರು ಇರ್ತೀವಿ ಸರ್,
ಹಾ, ವಾರ್ಡ್ ವಾರ್ಡ್ಗೆ ಒಬ್ಬೊಬ್ರು. ಓಕೆ. ದಿನ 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 ಎಷ್ಟು ಪೆನಾಲ್ಟಿ ಹಾಕ್ತೀರಾ ಅಂದಾಜಾಗಿ?
ವಾರ್ಡ್ ವೈಸ್ ಇರ್ತೀವಿ ಸರ್. ಹೌದು ಸರ್, ಪೆನಾಲ್ಟಿ ಅಂತಲ್ಲ, ಪೆನಾಲ್ಟಿಗಿನ್ನ ಅವೇರ್ನೆಸ್ ಮುಖ್ಯ ಸರ್. ನಾವು ಅವೇರ್ನೆಸ್ ಮುಖ್ಯ, ಅವೇರ್ನೆಸ್.
ಅವೇರ್ನೆಸ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಾ? ಓಕೆ.
ಪೆನಾಲ್ಟಿ ಹಾಕ್ತಾ ಇರ್ತೀವಿ ಸರ್.
ಹಾ,
ಎಲ್ಲೆಲ್ಲಿ ಬ್ಲಾಕ್ ಬೋರ್ಡಲ್ಲಿ ಕಸ ಹಾಕಿದ್ರೆ, ಹೊರಗಡೆ ಬಿಸಾಕಿದ್ದಾರೆ, ಪೆನಾಲ್ಟಿ ಹಾಕ್ತಾ ಇರ್ತೀವಿ sir.
okay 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 ಏನೋ thanks a lot. ಇವ್ರನ್ನ ನಾವು ಪರಿಚಯ ಮಾಡಿಸ್ಬೇಕಾದಾಗೆ ಪರಿಚಯ ಮಾಡಿಸಿ. Thanks a lot.